ರಾಜಶೇಖರ್ ಅವರು ಈ ಕಥೆಯ ಆಧಾರ ಸ್ತಂಭವಾಗಿರೋ ರಾಮಲಿಂಗಪ್ಪನ ಪಾತ್ರವನ್ನ ಅಭಿನಯಿಸುತ್ತಿದ್ದಾರೆ.
ಏ ಜಗದೀಶ, ಹುಟ್ಟಿದ ಮಕ್ಕಳೆಲ್ಲರೂ ತಂದೆ ಹೆಸರನ್ನ ಉಳಿಸಲ್ವೋ? ನನ್ನ ಹೆಸರು ಉಳಿಸೋ ನನ್ನ ಮಗ ರುದ್ರೇಶ್ ಒಬ್ನೇ ಕಣ. ತೊಲ್ಗ ಮನೆಯಿಂದ ಆಚೆಗೆ.
ರುದ್ರೇಶ, ಜಗದೀಶ ಇವರಿಬ್ಬರು ಬಾಲನಟರು. ಈ ನಾಟಕದ ರಾಮಲಿಂಗಪ್ಪನ ಸುಪುತ್ರರು. ವಾತ್ಸಲ್ಯ ಅಂದರೆ, ಪ್ರೀತಿ ಅಂದರೆ ತಂಗಿಯರಿಗಾಗಿ ಮನ ಮಿಡಿಯುವ ಹೃದಯವಂತ ಮಹೇಶ್ ಪಾತ್ರದಲ್ಲಿ NR Mahesh.
ಮದುವೆ ಮನೇಲಿ ಏನ್ ಬೇಕಾದ್ರೂ ನಡೀರಮ್ಮ, ನನ್ನ ಸರ್ವಸ್ವನೇ ಧೈರ್ಯ ಚಿಂತೆ ಇಲ್ಲ. ನಿನ್ ಮದುವೆನ ಮಾಡೇ ಮಾಡ್ತೀನಿ. ಇದು ಸತ್ಯ ಸತ್ಯ ಸತ್ಯ.
ಈ ನನ್ನ ಕಥೆಯ ಕಥಾನಾಯಕ ರುದ್ರೇಶ್ ಪಾತ್ರದಲ್ಲಿ NS Avinash Appi.
ಯಾವುದೇ ನಿನ್ ಮನೆ? ನೀನ್ ಬರೋದಿಕ್ಕದೆ ಸುಳಿ ಮನೇನು? ಯಾರು ನಾವು ಕಟ್ಕೊಂಡು ಹಾಳಾಗ್ ಹೋಗು. ಮೊದ್ಲು ನಾವು ಕಟ್ಟಿರೋ ತಾಲಿ ಬಿಚ್ಕೊಡು.
ಅದಕ್ಕೊಂದು ಆಸೆ ಇರಲೇಬೇಕಲ್ಲ. ಚೆನ್ನಿಯ ತಂದೆ ಮುರುಗಪ್ಪ ಈ ಪಾತ್ರದಲ್ಲಿ SM Appusri Gowda.
ಶಿವನೇ ಬಸವಲಿಂಗ, ನಾನು ಎಂತೆಂಥವ್ರಿಗೋ ಮದುವೆ ಮಾಡಿಸ್ದೆ. ಆ ಅಂಗಡಿ ರಾಮಚಂದ್ರನ ಮಗ ಅನಿಲ್ ಅವನಲ್ಲ, ಅವನ್ಗೆ ಯಾರು ಮದುವೆ ಮಾಡಿಸ್ತವ್ರು ಅನ್ಕಂಡ್ರಿ, ನಾನು ಅಲ್ವಾ? ಆದ್ರೆ ಆದ್ರೆ ನನ್ನ ಮಗಳಿಗೆ ಒಂದ್ ಗಂಡು ನೋಡಿ ಗಂಡು.
ಹಾಕೋಕ್ಕಾಗ್ಲಿಲ್ವಲ್ಲ ಗೊತ್ತಿ.
ಮಾವನ್ ಚೆನ್ನಿನ ಸತಾಯಿಸಿ ಸತಾಯಿಸಿ ಕೊನೆಗೂ ಮದುವೆ ಮಾಡ್ಕತಾನ, ಬರೀ ಚುಡಾಯಿಸ್ತಾನ. ನೋಡ್ಬೇಕು. ಕಾಡೇಶಿ ಪಾತ್ರದಲ್ಲಿ NS Santosh ನಿಮ್ಮ ಮುಂದೆ.
ಆಯ್ತರಿಲ್ಲ ಕಡಿ ಪಕಡಿ ಜುಮ್ಮ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಗಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟಿದೋನು ರನ್ನ. ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ.
ಹೋಗು ಮಾವ ಹೋಗು, ಇವತ್ತಾಗ ಸುಮಾರಾಗಿ ನೀನ್ ಸೊಂಟ ಮುರಿದಿವ್ನೆ, ಮುಂದಕ್ಕೆ ಒಂದಿನ ನಿನ್ನ ನಡವ ಮುರಿದು ನಿನ್ನ ಮಗಳ ಮದುವೆ ಆಗಲಿಲ್ಲ ಅಂದ್ರ ನನ್ನ ಹೆಸರು ಕಾಂಪೌಂಡರ್ ಕಾಡೇಸಿನೇ ಅಲ್ಲ.
ಉತ್ತಮವಾಗಿರಬೇಕು. ಸ್ನೇಹ ಅಂದರೆ ಉಸಿರುಗುಸುರು, ಪ್ರಾಣಕ್ಕೆ ಪ್ರಾಣ ಕೊಡೋರ್ಬೇಕು. ನನ್ನ ಕಥಾನಾಯಕ ಜಗದೀಶನ ಆತ್ಮೀಯ ಸ್ನೇಹಿತ ಸುರೇಶನ ಪಾತ್ರದಲ್ಲಿ NT Chandrashekhar ನಿಮ್ಮ ಮುಂದೆ.
ಅಂದವೋ ಅಂದವು ಕನ್ನಡ ನಾಡು, ನನ್ನ ಗೂಡುವಲ್ಲಿದೆ ನೋಡು. ಚಂದವೋ ಚಂದವೋ ನನ್ನಯ ಬೀಡು, ಹೇ ಹೇ ನನ್ನ ಹಾಡುವಲ್ಲಿದೆ ನೋಡು. ಕಾವೇರಿ ನಲಿವಳು ನನ್ನ ಮನೆಯ ಅಂಗಳದಲ್ಲಿ, ಕಸ್ತೂರಿ ನಗುವಳು ನನ್ನ ಮಡದಿ ಮಲ್ಲಿಗೆಯಲ್ಲಿ.
ಜಗದೀಶ್, ನೀ ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬಿ ಹೆಮ್ಮೆ ಆಗುತ್ತೆ. ನಿನ್ನಂಥವ್ರು ಇರುಂದಲೇ ಪ್ರಪಂಚದಲ್ಲಿ ಮಳೆ ಬೆಳೆ ಆಗ್ತಿರೋದು.
ಪ್ರತಿ ಆಸೆ ಇರಲೇಬೇಕಲ್ಲ. ಹೌದು, ಈ ರಂಗನ ಪಾತ್ರದಲ್ಲಿ ನಿಮ್ಮ ಮುಂದೆ NM Umesh.
Chennappa Chennegowda ಕುಂಬಾರ ಮಾಡಿದ ಕೊಡನವ್ವ, ಚಂದಕ್ಕೆ ತಂದೇನಾ ತಂಗಿ ಊರಿಗೆ ಬಂದೇನಾ, ಚಂದಕ್ಕೆ ತಂದೇನಾ ತಂಗಿ ಊರಿಗೆ ಬಂದೇನಾ.
ಹೋಗು ಚೆನ್ನಿ ಹೋಗು, ನಿನಗಿನ್ನೂ ಅರೆಯದ ಅನುಭವ ಆಗಿಲ್ಲ. ಸರಿಯಾದ ಸಮಯ ನೋಡಿ ಎಲ್ಲ ಅನುಭವನು ಮಾಡಿಸ್ತೀನಿ.
ಊರು ಅಂದಮೇಲೆ ಮದುವೆ ಕಾರ್ಯ ನಡೆಯುತ್ತೆ, ನಾಮಕರಣ ನಡೆಯುತ್ತೆ, ಇಳ್ಳೆ ಶಾಸ್ತ್ರ ನಡೆಯುತ್ತೆ. ಇದಕ್ಕೆಲ್ಲ ಗಟ್ಟಿಯಾಗಿರೋರು ಬೇಕೇ ಬೇಕೆಲ್ಲ. ಶಾಸ್ತ್ರಿ ಪಾತ್ರದಲ್ಲಿ ಪ್ರಶಾಂತ್ ಆರ್ ಗೌಡ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪ ಶಾಂತಯೇ. ಈ ನಮ್ಮ ಮರಿ ಶಾಸ್ತ್ರಿ ಎಲ್ಗೋದ್ನ ಕಾಣಲ್ಲ. ಯೋ ಮರಿ ಶಾಸ್ತ್ರಿ, ಎಲ್ಗೆ ಹೋದೆ?
ಮರಿ ಶಾಸ್ತ್ರಿಯ ಪಾತ್ರದಲ್ಲಿ ನಿಶ್ಚಿತ್ ಗೌಡ.
ತ್ರಿಪುರ ಸುಂದರಿ ಬಾರಿಣಿ ಹಸೆಮಣೆಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ನಡೆ ನಡೆ ಮಲ್ಲಿಗೆ ದುಂಡು ದುಂಡು ಮಲ್ಲಿಗೆ, ಹಂಜದ ಗಂಡಿಗೆ ಜೋಡಿಯಾಗು ಮೆಲ್ಲಗೆ, ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್, ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್.
ಥು, ಪಾಪಿ ಮುಂಡದೆ. ಯೋ ಮರಿ ಶಾಸ್ತ್ರಿ, ಎಲ್ಗ ಹೋಗಿದೆ ಸಾಯಿಕೆ?
ಹೇಳಿ ಗುರುಗಳೇ. ಏ ಅಲ್ಲೇ 500 ತೆಕ್ನಲ್ಲಿ ಬಿದ್ದಿದೆ.
ಮೊದ್ಲು ಆ ಕೂರೆ ಚೆನ್ನಾರ್ ಚಿಕ್ಕ ಮಗನ್ಗೊಂದ್ ಮದ್ವೆ ಮಾಡ್ಸು ಅಂದೆ.
ಎಲ್ಲಿ ಬಳ್ಳಾರಿಗೆ ಹೋಗೋನೆ ಕೂರಚಿನಾರ್ ಚಿಕ್ಕ ಮಗ ಮದುವೆ ಮಾಡೋಕೆ?
ಅಲ್ಲ, ಒಂದ್ ಹೆಣ್ಣಾರ ನೋಡ್ದೇನೋ ಪಾಪಿ ಮುಂಡೆದೆ.
ಎಲ್ಲಿ ನೋಡೋಣಪ್ಪ ಹೆಣ್ಣ?
ಅದೆಲ್ಲ ಸರಿ, ಮೊದ್ಲು ಏನ್ ಮಾಡು ಗೊತ್ತೇ?
ಸರಿ ಮೊದ್ಲು ಏನ್ ಮಾಡೋಣ?
ಅಲ್ಲಿ ನೋಡು, ಅಲ್ಲೇ ಕಾಣ್ತದಲ್ಲ 3 ಪೀಸು.
ಅಲ್ಲಿ ಅಲ್ಲೇ ಕಾಣ್ತದಲ್ಲ 3 ಪೀಸು.
ಆ ಪೀಸಲ್ಲಿ ಒಂಬಿ ಮರಿಯರ್ ಸಂತೆಗೆ ಒಂದ್ ಮದ್ವೆ ಮಾಡ್ಬಿಡು.
ಆ ಪೀಸಲ್ಲಿ ಓ ಸರಿ ಸರಿ.
ನಾ ಬರೋಣ?
ಆ ಬಂದಿರಾ?
ಸರಿ ಸರಿ.
ಸರಿ ಬರೋಗೆ. ಈ ಗುರುಗಳು ಬೇರೆ, ಆ ಚಿಕ್ಕ ಮವಂಗುವೆ ಒಮ್ಮೆ ಮರಿ ಸಂತೆಗೂ ಹೆಣ್ಣೋಡು ಹೆಣ್ಣೋಡು ಅಂತಾರಲ್ಲ, ಯಾವ ಏರಿಕ್ ಹೋಗಿ ನೋಡನೆ ನಾನು? ತೆಮ್ಮುಲ್ ಅಡ್ಗ ಹೋಗನೆ, ಮಹಾರಾಷ್ಟ್ರಕ್ಕ ಹೋಗನೆ, ಎಲ್ಲಾರ ಹೋಗಿ ಮಾಡ್ಕ ಬರ್ಲಿ ಬಿಡಿ.
ಈ ಕಥೆಯ ಆಧಾರ ಪ್ರೀತಿಯ ಕುವರಿ ಜಗದೀಶ್ ಮತ್ತು ಜಯಶ್ರೀಯ ಮುದ್ದಿನ ಕಂದ ರಾಣಿ ಪಾತ್ರದಲ್ಲಿ NS ಪ್ರಾರ್ಥನಾ.
ಅಪ್ಪ, ನಾನಿನ್ ಸಾಕ್ತೀನಿ ಅಪ್ಪ, ಎದ್ರುಕೊಳ್ಬೇಡಿ ಅಪ್ಪ.
ನೀವು.